ಅಕ್ಷರ ಮತ್ತು ಅರವಿಂದ್ ಮದುವೆಯಾಗಿ ಒಂದು ದಿನವಾಗಿತ್ತು. ಇವತ್ತು ಅವರ ಮೊದಲ ರಾತ್ರಿ. ಏರ್ಪಾಟುಗಳು ನಡೀತಿದ್ವು. ಅರವಿಂದ್ ತನ್ನ ರೂಮ್ನಲ್ಲಿ ಕೂತು ಅಕ್ಷರ ಯಾವಾಗ ಬರ್ತಾಳೆ ಅಂತ ಕಾಯ್ತಿದ್ದ. ಎಷ್ಟೊತ್ತಾದರೂ ಬರಲಿಲ್ಲ. ಅವನಿಗೆ ಬೋರಾಗಿ ಇನ್ನು ಎಷ್ಟು ಹೊತ್ತು ಅಲಂಕರಿಸ್ತಾರೆ ಇವರು, ಇವರು ಅಲಂಕಾರ ಮಾಡಿ ಕಳಿಸೋದ್ರೊಳಗೆ ಬೆಳಗಾಗ್ಬಿಡುತ್ತೆ ಅಂದ್ಕೊಂಡು ಅಕ್ಷರ ಫೋನ್ಗೆ ಕರೆ ಮಾಡ್ದ. ಅಕ್ಷರ ಫೋನ್ ಅವಳ ನವ್ಯ ಅನ್ನೋ ಅತ್ತಿಗೆ ಹತ್ರ ಇತ್ತು. ನವ್ಯ ಅದನ್ನು ನೋಡಿ ಅಕ್ಕ ಭಾವ ಕರೆ ಮಾಡಿದ್ದಾರೆ ಅಂತ ಜೋರಾಗಿ ಹೇಳಿದ್ಲು. ಅಕ್ಷರ ಅದಕ್ಕೆ ನಗ್ತಾ, ನನ್ನ ತಮ್ಮ ನೀನು ಬರೋದಕ್ಕೂ ಕಾಯೋಕ್ಕಾಗಲ್ಲ ಅನಿಸುತ್ತೆ ಅಂತ ಹೇಳಿ ಅವಳನ್ನು ಬೇಗ ರೆಡಿ ಮಾಡಿದ್ಲು. ಅರವಿಂದ್ ಫೋನ್ ಮಾಡಿದ್ದಕ್ಕೆ ಅಕ್ಷರ ಸಿಟ್ಟು ಬಂದರೂ ಹೊರಗೆ ತೋರಿಸ್ಕೊಳ್ಳದೆ ನಕ್ಕದ್ಲು. ಅವಳನ್ನು ರೆಡಿ ಮಾಡಿ ರೂಮ್ ಬಳಿ ಬಿಟ್ಟು ಎಲ್ಲರೂ ಹೋದರು. ಅಕ್ಷರಳಿಗ ಕಾಯ್ತಿದ್ದ ಅರವಿಂದ್ ಕನಸು ಕಾಣಲು ಶುರು ಮಾಡ್ದ. ಅಕ್ಷರ ಹಾಲು ಗ್ಲಾಸ್ ತಗೊಂಡು ನಾಚುತ್ತಾ, ರೀ ಹಾಲು ತಗೊಳ್ಳಿ ಅಂತ ಕೊಟ್ಟು ಉಳಿದ ಹಾಲನ್ನು ತಾನು ಕುಡಿದು ಅವನ ಕಾಲಿಗೆ ನಮಸ್ಕಾರ ಮಾಡಿ ನಂತರ ಅವನ ಅಪ್ಪುಗೆಯಲ್ಲಿ ಒರಗಿಕೊಂಡ ಹಾಗೆಲ್ಲ ಕನಸು ಕಾಣ್ತಾ ಇದ್ದ. ಇದೇ ಸಮಯದಲ್ಲಿ ಬಾಗಿಲು ದಢೀರಂತ ತೆರೆದು ಅಕ್ಷರ ರೂಮಿಗೆ ಬಂದು ಹಾಲು ಗ್ಲಾಸನ್ನು ಟೇಬಲ್ ಮೇಲಿಟ್ಟು ಸೊಂಟದ ಮೇಲೆ ಕೈ ಇಟ್ಕೊಂಡು ಕೋಪದಿಂದ ಅರವಿಂದ್ ಕಡೆ ನೋಡಿ, ನಿಮ್ಗೆ ಯಾರು ಫೋನ್ ಮಾಡೋಕೆ ಹೇಳಿದ್ದು ಅಂತ ಗಂಭೀರವಾಗಿ ಕೇಳಿದ್ಲು. ಅವನ ಕನಸಿನಲ್ಲಿ ಕಂಡಿದ್ದಕ್ಕೆ ಮತ್ತು ಈಗ ನಡೀತಿದ್ದಕ್ಕೆ ಯಾವುದೂ ಅರ್ಥ ಆಗದೆ ಗೊಂದಲದಿಂದ ಅವಳನ್ನೇ ನೋಡ್ತಿದ್ದ. ನಿಮ್ಮನ್ನೇ ಕೇಳೋದು ಸ್ವಾಮಿ, ಯಾಕೆ ಹಾಗೆ ನೋಡ್ತಿದ್ದೀರಾ ಅಂತ ಕೇಳಿದ್ಲು. ಅಕ್ಷರ ನನಗೊಂದು ಸಣ್ಣ ಅನುಮಾನ ಅಂದ. ಏನದು ಅಂತ ಅಕ್ಷರ ಅವನ ಕಡೆ ನೋಡಿದ್ಲು. ಇವತ್ತು ನಮ್ಮ ಮೊದಲ ರಾತ್ರಿನೇ ತಾನೇ ಅಂತ ಅನುಮಾನದಿಂದ ಕೇಳ್ದ. ಅಕ್ಷರಾಗೆ ತಲೆ ಕೆಟ್ಟು ಅರವಿಂದ್ ತಲೆ ಮೇಲೆ ಒಂದೇಟು ಹಾಕಿ, ಏನೀ ಹುಚ್ಚು ಡೌಟ್ಗಳು ಅಂದ್ಲು. ಅರವಿಂದ್ ತಲೆ ನೇವರಿಸ್ಕೊಂಡು ಅಕ್ಷರನ ಎಳ್ಕೊಂಡು ಮಡ್ಲಲ್ಲಿ ಕೂರಿಸ್ಕೊಂಡು, ಅದಲ್ವೇನೋ ಬಂಗಾರ, ನಾವಿಷ್ಟು ಪ್ರೀತಿಸಿ ದೊಡ್ಡವ್ರ ಒಪ್ಪಿಗೆಯಿಂದ ಮದುವೆ ಆದರೂ ಮೊದಲ ರಾತ್ರಿ ಕೂಡ ರೌಡಿ ಥರ ನಡೆದುಕೊಂಡ್ರೆ ಹೇಗೆ ಹೇಳು ಅಂದು. ಶೋಭನದಲ್ಲಿ ಹುಡುಗಿ ನಾಚ್ಕೊಂಡು ತಲೆ ಬಗ್ಗಿಸ್ಕೊಂಡು ಬಾಗಿಲ ಹತ್ರ ನಿಂತು ಕಾಲಿಂದ ರಂಗೋಲಿ ಹಾಕ್ತಿದ್ರೆ, ನಾನು ನಿನ್ನ ಹತ್ರ ಬಂದು ಬಂಗಾರ ಯಾಕೆ ನಾಚಿಕೆ ಅಂತ ಬಂದಾಗ ನೀನು ತಲೆ ಎತ್ತಿ ನಮ್ಮಿಬ್ಬರ ಕಣ್ಣುಗಳಿಗೆ ಕಣ್ಣು ಹಾಕಿ ನೋಡುತ್ತಾ ಅಂತ ಅರವಿಂದ್ ಹೇಳ್ತಿದ್ರೆ, ನೀವು ಕನಸು ಕಾಣ್ತೀರಿ, ಅಷ್ಟರಲ್ಲಿ ಬೆಳಗಾಗ್ತಾ ಹೋಗುತ್ತೆ. ತಮ್ಮ ತವರು ಮನೆಯವರು ಬಂದು ನನ್ನ ಕರ್ಕೊಂಡು ಹೋಗ್ತಾರೆ, ಒಂದು ತಿಂಗಳವರೆಗೆ ನಾನು ಅಲ್ಲಿಗೆ ಬರಲ್ಲ, ನೀವು ಅಲ್ಲಿಗೆ ಬರಬಾರ್ದು, ಆಗ ಸರಿ ಹೋಗುತ್ತೆ ಅಂತ ಅಕ್ಷರ ಹೇಳಿದ್ಲು. ಏನಿದು ಬಂಗಾರ, ಯಾಕಿಷ್ಟು ಶಾಕ್ ಕೊಟ್ಟೆ, ನಿನ್ನ ಕರ್ಕೊಂಡು ಹೋಗೋದು ಅಂದರೆ ಏನು ಅಂತ ಕೇಳಿದ್ಲು. ಹೌದು, ಬೆಳಗಾದರೆ ಆಷಾಢ ಮಾಸ ಬರುತ್ತಂತೆ, ಅದಕ್ಕೆ ನಮ್ಮ ಮನೆಯವರು ನನ್ನ ತವರು ಮನೆ ಕರ್ಕೊಂಡು ಹೋಗ್ತಿದ್ದಾರೆ. ಮದುವೆ ಆದ ಒಂದು ದಿನದಲ್ಲಿ ಹಾಗೆ ಹೇಗೆ ಕರ್ಕೊಂಡು ಹೋಗ್ತಾರೆ? ನಾನು ಕಳಿಸಲ್ಲ ಅಂದ. ಇದು ಸಂಪ್ರದಾಯ, ಹೋಗಲೇಬೇಕು ಅಂತ ಅಕ್ಷರ ಹೇಳಿದ್ಲು. ನಿನ್ನ ನೋಡದೆ ಒಂದು ತಿಂಗಳು ಹೇಗಿರಲಿ ಬಂಗಾರ ಅಂತ ಅವಳು ಕೂದಲು ಸರಿಪಡಿಸ್ತಾ ಕೇಳ್ದ. ಅವ್ರು ಹೇಳ್ದಾಗ್ನಿಂದ ನನಗೂ ಹಾಗೇ ಇದೆ, ಆದರೆ ಸಂಪ್ರದಾಯ ತಪ್ಪಿಸೋದಕ್ಕಾಗಲ್ಲ ಅಂತ ಅರವಿಂದ್ ಮುಖವನ್ನು ನೋಡಿ, ನಾಳೆ ಬಗ್ಗೆ ಯೋಚನೆ ಮಾಡ್ತಾ ಈ ರಾತ್ರಿ ಬಗ್ಗೆ ಮರೆತು ಹೋಗ್ತಿದ್ವಿ ಅಂತ ಹೇಳಿದ್ಲು. ಹೌದ್ ತಾನೆ ಅಂತ ಅಕ್ಷರನ ಗಟ್ಟಿಯಾಗಿ ತಪ್ಕೊಂಡು ಮುತ್ತುಗಳಿಂದ ಮುಚ್ಚಿ ಹಾಕುತ್ತಾ ಇಡೀ ರಾತ್ರಿ ನಿದ್ದೆಯಿಲ್ಲದೆ ಕಳೆದ್ರು. ಬೆಳಿಗ್ಗೆ ಬಾಗಿಲು ಬಡಿತಿದ್ದಾಗ ಅಕ್ಷರ ಅರವಿಂದ್ನ ಅಪ್ಪುಗೆಯಲ್ಲಿಯೇ ಇದ್ದು, ರೀ ಯಾರೋ ಬಾಗಿಲು ಬಡಿತಿದ್ದಾರೆ ಅಂದ್ಲು. ಇನ್ನೂ ಎದ್ದಿಲ್ಲ ಅಂತ ಅವರೇ ಹೋಗ್ತಾರೆ ಬಿಡು.
ನಾವು ನಿದ್ದೆ ಮಾಡೇ ಇಲ್ಲ ತಾನೇ ಅಂದ್ಲು. ಆ ವಿಷಯ ಅವರಿಗೆ ಗೊತ್ತಿಲ್ಲ ತಾನೇ ಬಂಗಾರ ಅಂದರು. ಮತ್ತೆ ಬಾಗಿಲು ಬಡಿತಿದ್ದಾಗ ಏನಿದು, ನಾನು ಹೋಗಿ ತೆಗಿತೀನಿ, ಆಮೇಲೆ ಏನಾದರೂ ಅಂದ್ಕೊಳ್ತಾರೆ ಅಂದ್ಲು. ಮತ್ತೆ ಒಂದು ತಿಂಗಳವರೆಗೆ ಈ ಅವಕಾಶ ಸಿಗಲ್ಲ ಬಂಗಾರ ಅಂತ ತಪ್ಕೊಂಡ. ಅಕ್ಷರಾಗೂ ಹೇಳಲು ಮನಸ್ಸಾಗಲಿಲ್ಲ. ಅಕ್ಷರ, ನಿನ್ನ ಕರ್ಕೊಂಡು ಹೋಗೋಕ್ಕೆ ನಿಮ್ಮ ಮನೆಯವ್ರು ಬಂದಿದ್ದಾರೆ, ಬೇಗ ರೆಡಿಯಾಗಿ ಬಾ ಅಂತ ಅರವಿಂದ್ ಅಕ್ಕ ಹೇಳಿ ಹೋದರು. ಹೌದು, ಅದಕ್ಕೆ ಬರ್ತೀನಿ ಅಂತ ಹೇಳಿ ಅರವಿಂದನ್ನು ತಪ್ಕೊಂಡು ಬಿಟ್ಟಿದ್ದಾಳೆ. ಬಿಡಿ, ನಾನು ಹೋಗಬೇಕು ಅಂದ್ಲು. ಅವನು ನಾನು ಹೇಳಲ್ಲ ಅನ್ನೋ ಥರ ತಲೆ ಅಲ್ಲಾಡಿಸ್ತಿದ್ದಾಗ ಅಕ್ಷರ ನಗ್ತಾ, ಏನಿದು ಸಣ್ಣ ಮಗುವಿನ ಥರ ಅಂದ್ಲು. ನನ್ನ ನೋವು ನಿನಗೇನು ಗೊತ್ತು ಅಂದ. ಗೊತ್ತು ಸ್ವಾಮಿ, ಆದರೆ ತಪ್ಪಿಸೋದಕ್ಕಾಗಲ್ಲ ತಾನೇ ಅಂತ ಎದ್ದು ರೆಡಿ ಆಗ್ತಿದ್ಲು. ಅಕ್ಷರ ರೆಡಿ ಆಗ್ತಿದ್ದಾಗ ಅರವಿಂದ್ ಬೆಡ್ ಮೇಲೆ ಮಲಗಿ ಕೈಗಳನ್ನ ತಲೆ ಕೆಳಗಿಟ್ಕೊಂಡು ಅವಳನ್ನೇ ನೋಡ್ತಿದ್ದ. ಏನು ಎದ್ದು ರೆಡಿಯಾಗಿ ಹೊರಗೆ ಹೋಗೋಣ ಅಂದ್ಲು. ಒಂದು ತಿಂಗಳವರೆಗೆ ನಿನ್ನ ಸೇವ್ ಮಾಡ್ಕೋಬೇಕು ತಾನೇ, ಅದಕ್ಕೆ ನಿನ್ನ ರೂಪವನ್ನು ಕಣ್ಗಳಲ್ಲಿ ತುಂಬಿಕೊಳ್ತಾ ಇದ್ದೀನಿ ಅಂದ. ಅಕ್ಷರ ಅರವಿಂದ್ ಹತ್ರ ಹೋಗಿ ಹಣೆ ಮೇಲೆ ಮುತ್ತು ಕೊಟ್ಟು, ಸರಿ ನೀವು ರೆಡಿಯಾಗಿ ಬನ್ನಿ ಅಂತ ತನ್ನ ನೋವನ್ನು ಅರವಿಂದ್ಗೆ ಗೊತ್ತಾಗದ ಹಾಗೆ ಹೊರಗೆ ಹೋದ್ಲು. ಬಂಗಾರ, ನಿನ್ನ ನೋವು ನನಗೆ ಗೊತ್ತಾಗಬಾರ್ದು ಅಂತ ಹೋಗ್ತಿದ್ಯಾ? ನೀನು ಗೊತ್ತಾಗಬಾರ್ದು ಅಂದ್ಕೊಂಡ್ರು ಹೇಗೆ ಗೊತ್ತಾಗದೇ ಇರೋದಕ್ಕೆ ಸಾಧ್ಯ? ಏನೇ ಆದರೂ ಈ ಆಷಾಢ ಮಾಸ ಕಂಡು ಹಿಡಿದವರನ್ನೇ ಅನ್ಬೇಕು ಅಂತ ಅಂದ್ಕೊಂಡು ವಾಶ್ರೂಮ್ಗೆ ಹೋದ್ಲು. ರೆಡಿಯಾಗಿ ರೂಮ್ನಲ್ಲಿಯೇ ಇದ್ದ ಅರವಿಂದನ ಅಕ್ಷರ ನೋಡಿ, ಏನಿದು ಇನ್ನೂ ಬಂದಿಲ್ಲ ಅಂತ ರೂಮಿಗೆ ಬಂದು ಅರವಿಂದ್ ಕೂತಿರೋದನ್ನು ನೋಡಿ, ಏನು ರೆಡಿಯಾಗಿಲ್ಲೇ ಇದ್ದೀರಾ, ಕೆಳಗೆ ಯಾಕೆ ಬರಲಿಲ್ಲ ಅಂದ್ಲು. ನಾನು ಕೆಳಗೆ ಬಂದೆ ಅಂದ್ಕೋ, ನೀನು ರೂಮಿಗೆ ಬರದೆ ಅಲ್ಲಿಂದಲೇ ಹೋಗ್ತೀಯಾ ಅನ್ನಿಸ್ತು, ಅದಕ್ಕೆ ಬರಲಿಲ್ಲ ಬಂಗಾರ ಅಂತ ಹೇಳಿ ಎದ್ದು ಅಕ್ಷರನ ಎದೆಗಚ್ಕೊಂಡು, ನನಗೆ ಯಾಕೋ ಮನಸ್ಸಿಗೆ ಗೊಂದಲ ಆಗ್ತಿದೆ ಬಂಗಾರ ಅಂದ. ಏನು ಸಣ್ಣ ಮಗುವಿನ ಥರ, ಒಂದು ತಿಂಗಳು ತಾನೇ, ಅದು ಅಲ್ಲದೆ ಮೊಬೈಲ್ ಇದೆ, ಯಾವಾಗ ಬೇಕಾದರೂ ಮಾತಾಡ್ಬೋದು, ಬೇರೇನು ಹೇಳಿ, ಹೊರಗೆ ಅತ್ತೆ ಮನೆಯವರು ಗೊತ್ತಾದರೆ ಒಂದೇ ರಾತ್ರಿಯಲ್ಲಿ ಗಂಡನನ್ನು ಸೆರೆ ಹಿಡ್ದಿದ್ದಾಳೆ ಅಂತ ಅಂದ್ಕೊಳ್ತಾರೆ. ಒಂದು ರಾತ್ರಿ ಏನು, ಮೂರು ವರ್ಷಗಳಿಂದ ನಿನ್ನ ಸೆರೆಯಲ್ಲೇ ಸೆರೆ ಹಿಡಿಯಲ್ಪಟ್ಟಿದ್ದೀನಲ್ಲ ಅಂದ. ಆಗ ನಾವು ಒಟ್ಟಿಗೆ ಮಾತನಾಡಿ ಎರಡು ದಿನಗಳ ನಂತರ ಭೇಟಿಯಾಗೋಣ, ಒಂದು ವಾರದ ನಂತರ ಭೇಟಿಯಾಗೋಣ ಅಂದರೆ ಸರಿ ಬಂಗಾರ ಅಂತಿದ್ರಿ, ಆದರೆ ಈಗ ಯಾಕೆ ಇಷ್ಟು ಬೇಸರ ಪಡ್ತಿದ್ದೀರಿ? ಆಗ ಪ್ರೀತಿಯ ಬಂಧನ ಮಾತ್ರ ಇತ್ತು ಅಂತ ಅಕ್ಷರಾಳ ಕುತ್ತಿಗೆಯಲ್ಲಿ ಹಸಿರಾಗಿ ಹೊಳಿತಿದ್ದ ತಾಳಿಯನ್ನು ತೆಗೆದು, ಪ್ರೀತಿಯ ಬಂಧದ ಜೊತೆಗೆ ಈ ಮೂರು ಗಂಟೆಗಳ ಬಂಧದಿಂದ ಇಬ್ಬರು ಒಂದಾಗಿದ್ದೀವಲ್ಲ, ಅದಕ್ಕೆ ಈ ನೋವು ಅಂದ. ರೀ ಅಂತ ಅರವಿಂದನ್ನು ತಪ್ಕೊಂಡು, ನನಗೆ ನಿಮ್ಮನ್ನು ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ, ನೀವು ನಮ್ಮ ಮನೆಯವರಿಗೆ ಕಳಿಸಲ್ಲ ಅಂತ ಹೇಳಿ ಅಂದ್ಲು. ಅರವಿಂದ್ ನಗ್ತಾ ಅವಳ ತಲೆ ನೇವರಿಸಿ, ಹಾಗೆ ಹೇಳ್ದೆ ಅಂದ್ಕೋ, ಗಂಡನಾಗಿ ನಿನಗೆ ದಬ್ಬಾಳಿಕೆ ಮಾಡ್ತಿದ್ದೀನಿ ಅಂದ್ಕೊಳ್ತಾರೆ ಬಂಗಾರ, ನೀನು ಹೇಳಿದ ಹಾಗೆ ಮೊಬೈಲ್ ಇದೆ ತಾನೇ, ಮಾತಾಡ್ಬೋದು ಬಿಡು, ಒಂದು ತಿಂಗಳು ತಾನೇ, ನಡಿ ಹೊರಡೋಣ, ಎಲ್ಲರೂ ಕಾಯ್ತಿರ್ತಾರೆ ಅಂದ. ಸರಿ ಅಂತ ಕಣ್ಣೀರು ಒರೆಸ್ಕೊಳ್ತಿದ್ದಾಗ ಅರವಿಂದ್ ಅವಳ ಕಣ್ಣುಗಳ ಮೇಲೆ ಮುತ್ತು ಕೊಡ್ತಾನೆ. ಅಕ್ಷರ ಕಣ್ಣು ಮುಚ್ಕೊಂಡಿದ್ಲು. ಹಣೆ ಮೇಲೆ ಮುತ್ಕೊಟ್ಟು ನಡಿ ಹೊರಡೋಣ ಅಂದಾಗ ಅರವಿಂದನ್ನ ತಪ್ಕೊಂಡು ಒಂದು ನಿಮಿಷ ಇದ್ದು ನಡೀರಿ ಅಂತ ಕೆಳಗೆ ಬಂದ್ಲು.
ಎಲ್ಲರೂ ಹೇಳಿ ಅರವಿಂದ್ನೊಂದಿಗೆ ಅವರ ಮನೆಯವರ ಜೊತೆ ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲು ಏರಿ ಬಾಗಿಲ ಹತ್ರ ನಿಂತು ಮತ್ತೆ ಕೆಳಗಿಳಿದು ಅರವಿಂದ್ ಕೈ ಹಿಡಿದು ನಿಂತ್ಲು. ರೈಲು ನಿಧಾನವಾಗಿ ಹೊರಡ್ತಿದ್ದಾಗ ಬಂಗಾರ ಹತ್ತು ಅಂತ ಹತ್ತಿಸ್ತಾನೆ. ಕಣ್ತುಂಬ ನೀರು ಹಾಕೊಂಡು ಅಕ್ಷರ ರೈಲು ಏರಿ ಬಾಯ್ ಹೇಳಿದ್ಲು. ಅರವಿಂದ್ ಕೂಡ ನೋವಿನ ಕಣ್ಣುಗಳಿಂದ ಹೋಗ್ತಿದ್ದ ರೈಲನ್ನ ಹಾಗೆ ನೋಡ್ತಾ ನಿಂತಿದ್ದ. ಭಾರವಾದ ಮನಸ್ಸಿನಿಂದ ಹಿಂದಿರುಗಿ ಹೋಗ್ತಿದ್ದಾಗ ಮನಸ್ಸಿನಲ್ಲಿ ಏನೋ ಗೊತ್ತಿಲ್ಲದ ನೋವು. ಒಂದು ತಿಂಗಳು ತಾನೇ, ಯಾಕೆ ಹೀಗಿದೆ ಅಂತ ಮನೆಯವರಿಗೆ ನಾನು ಸ್ವಲ್ಪ ಹೊತ್ತು ಮಲಗ್ತೀನಮ್ಮ ಅಂತ ರೂಮ್ಗೆ ಹೋದ ಅರವಿಂದ್. ಅಮ್ಮ ಅಕ್ಷರ ಹೋಗಿದ್ದಕ್ಕೆ ತಮ್ಮ ಬೇಸರಗೊಂಡಿದ್ದಾನೆ ಅಂದ್ಲು ಗಾಯತ್ರಿ. ಈ ಒಂದು ತಿಂಗಳು ತಪ್ಪಲ್ಲ ಗಾಯತ್ರಿ, ನಾಳೆಯಿಂದ ಆಫೀಸ್ಗೆ ಹೋದರೆ ಕೆಲಸದಲ್ಲಿ ಬಿದ್ದು ಸ್ವಲ್ಪ ಮರೆತು ಹೋಗ್ತಾನೆ ಬಿಡು. ಅರವಿಂದ್ ರೂಮಿಗೆ ಹೋದ ಕೂಡಲೇ ರಾತ್ರಿ ನಡೆದಿದ್ದೆಲ್ಲ ಒಮ್ಮೆ ನೆನಪಾಗಿ ಈ ಆಷಾಢ ಈಗಲೇ ಬರಬೇಕಿತ್ತಾ ಅಂತ ಬೈದ್ಕೊಂಡು ಮಲಗ್ದ. ಅಷ್ಟರಲ್ಲಿ ಅಕ್ಷರ ಕರೆ ಮಾಡಿದ್ಲು. ಅರವಿಂದ್ ಸಂತೋಷದಿಂದ ಆನ್ ಮಾಡಿ, ಅಕ್ಷರ ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ದೆ, ನೀನು ಕರೆ ಮಾಡಿದೆ ಅಂದ. ನನಗೂ ನೀವು ನೆನಪಾಗ್ತಿದ್ರಿ ಸ್ವಾಮಿ, ಅದಕ್ಕೆ ನನಗೆ ಹೋಗೋಕೆ ಇಷ್ಟನೇ ಇರಲಿಲ್ಲ, ನಾನು ಹಿಂದಿರುಗಿ ಬರ್ತೀನಿ ಅಂದ್ಲು ಅಕ್ಷರ. ಅರವಿಂದ್ ನಗ್ತಾ, ಹಾಗಾದರೆ ಮುಂದಿನ ಸ್ಟೇಷನಲ್ಲಿ ಇಳಿದ್ಬಿಡು, ನಾನು ಬಂದು ಪಿಕಪ್ ಮಾಡ್ಕೊಳ್ತೀನಿ. ನಿಜವಾಗಿಯೂ ಇಳಿದ್ಬಿಡ್ತೀನಿ, ನೀವು ಬರ್ತೀರಾ ಅಂತ ಆಸೆಯಿಂದ ಕೇಳಿದ್ಲು ಅಕ್ಷರ. ಅರವಿಂದ್ ನಗ್ತಾ, ನೀನು ಹಾಗೆ ಇಳಿದ್ಬಿಟ್ರೆ ನಿಮ್ಮ ಮನೆಯವರು ಏನಂದ್ಕೊಳ್ತಾರೆ? ರೈಲು ಏರಿದಾಗಿನಿಂದ ನನ್ನ ಮನಸ್ಸಿಗೆಲ್ಲ ಏನೋ ಆಗಿದೆ ಸ್ವಾಮಿ ಅಂದ್ಲು. ಅವನಿಗೂ ಹಾಗೆ ಆಗಿದೆ ಅಂತ ಹೇಳಿದರೆ ಮತ್ತೆಲ್ಲಿ ನೋವು ಪಡ್ತಾಳೋ ಅಂತ. ನಿನಗೆ ನನ್ನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ದಾಗಲೆಲ್ಲ ಫೋನ್ ಮಾಡಿ ಮಾತನಾಡು ಅಕ್ಷರ ನಗ್ತಾ, ಅದಕ್ಕೆ ತಾನೇ ಕರೆ ಮಾಡಿದ್ದು ಅಂದ್ಲು. ನೀನು ಯಾವಾಗಲೂ ಹಾಗೆ ನಗ್ತಾ ಮಾತಾಡಬೇಕು ಅಕ್ಷರ. ಅಂದಹಾಗೆ ನೀವು ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀನಿ, ರೂಮಿಗೆ ಬಂದು ಮಲಗಿ ರಾತ್ರಿ ನಡೆದಿದ್ದನ್ನು ನೆನಪು ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದಾಗ ಅಕ್ಷರಾಗೆ ನಾಚಿಕೆ ಆಗಿ ಏನೂ ಮಾತಾಡಲಿಲ್ಲ. ಅಕ್ಷರ ಏನು ಮಾತಾಡದೇ ಇದ್ದಾಗ, ಏನು ಬಂಗಾರ ನಾಚಿಕೆ ಪಡ್ತಿದ್ಯಾ? ನಾನು ಈಗೇನು ಹೇಳಿದೆ ಅಂತ ಇಷ್ಟು ನಾಚಿಕೆ? ರೂಮಿಗೆ ಬಂದ ತಕ್ಷಣ ರಾತ್ರಿ ನಡೆದದ್ದು ನೆನಪಾಯಿತು ಅಂದೇ ಅಷ್ಟೇ ತಾನೇ, ಮತ್ತು ನೀನು ಬರೋ ತನಕ ನೆನಪುಗಳಲ್ಲೇ ಇರಬೇಕು ತಾನೇ ಬಂಗಾರ ಅಂತ ಮಾತಾಡ್ತಿದ್ದಾಗ ಸಿಗ್ನಲ್ ಕಟ್ಟಾಗಿ ಏನು ಕೇಳಿಸ್ಲಿಲ್ಲ. ಅರವಿಂದ್ ತುಂಬ ಸಾರಿ ಕರೆ ಮಾಡಿದ್ರೂ ಸಿಗಲಿಲ್ಲ. ಇನ್ನು ಆ ಕರೆ ಸಿಗಲ್ಲ ಅಂತ ಗೊತ್ತಿಲ್ಲದೆ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಕಣ್ಮುಚ್ಚಿದಾಗ ನಿದ್ದೆಗೆ ಜಾರ್ದ. ಅರವಿಂದ್ ಅರವಿಂದ್ ಅಂತ ವೈಜಯಂತಿ ಗಾಯತ್ರಿ ಎಬ್ಬಿಸ್ತಿದ್ದಾಗ, ಏನಮ್ಮ ಸ್ವಲ್ಪ ಹೊತ್ತು ಕೂಡ ಮಲಗೋದಕ್ಕೆ ಬಿಡಲ್ಲ ಅಂತ ಬೇಸರದಿಂದ ಅಂದ. ಅರವಿಂದ್ ಎದ್ದೇಳೋ, ಅಕ್ಷರ ಹೋದೋ ರೈಲಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ ಅಂತ ಹೇಳಿದ್ಲು. ಒಂದೇ ಸಾರಿ ಎದ್ದು ಕುಳಿತು ಏನಮ್ಮ ಹೇಳ್ತಿದ್ಯಾ ಅಂತ ಆತಂಕದಿಂದ ಕೇಳ್ದ. ಹೌದು ಕಣೋ, ಟಿ ವಿಯಲ್ಲಿ ಹೇಳ್ತಿದ್ದಾರೆ ಅಷ್ಟೇ. ಎದ್ದು ಹೋಗಿ ಟಿ ವಿ ನೋಡ್ದ. ವಿಜಯವಾಡ ಗುಂಟೂರು ಮಧ್ಯೆ ಆಕ್ಸಿಡೆಂಟ್ ನಡೆದ ಹಾಗೆ ಹೇಳ್ತಿದ್ರು. ಫಸ್ಟ್ ಸೆಕೆಂಡ್ ಎ ಸಿ ಕಂಪಾರ್ಟ್ಮೆಂಟ್ಗಳು ಸಂಪೂರ್ಣವಾಗಿ ಹಾಳಾಗಿವೆ ಅಂತ ಟಿ ವಿಯಲ್ಲಿ ಹೇಳ್ತಿದ್ದಾಗ ಅಲ್ಲೇ ಕುಸಿದು ಅಕ್ಷರ ಅಂತ ಅಳ್ತಾ ಫೋನ್ ಟ್ರೈ ಮಾಡ್ದ. ಆದರೆ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಅಕ್ಷರ ಹೋಗಿದ್ದು ಫಸ್ಟ್ ಎ ಸಿಯಲ್ಲಿ. ಎಲ್ಲರ ಮನಸ್ಸಿನಲ್ಲಿ ಭಯ ಇತ್ತು. ಅರವಿಂದ್ ಎದ್ದು ನಾನು ಅಲ್ಲಿಗೆ ಹೋಗ್ತೀನಿ ಅಂದಾಗ ನಿಮ್ಮ ಡ್ಯಾಡಿಗೆ ಕರೆ ಮಾಡಿದ್ದೀನಿ, ಬರ್ತಾರೆ ಕಾಯಿ ಅಂದರು. ಕಾಯ್ದೆ ಕಾರ್ ತಗೊಂಡು ಹೊರಟೋದ.
ಕಾರ್ನಲ್ಲಿ ಹೋಗುವವರೆಗೂ ಅಕ್ಷರಾಗೆ ಏನು ಆಗಬಾರ್ದು ಅಂತ ಸಾವಿರ ದೇವರನ್ನ ಬೇಡ್ಕೊಳ್ತಾ ಹೋಗ್ತಿದ್ದ. ಮನೆಗೆ ಬಂದ ಅರವಿಂದ್, ಡ್ಯಾಡಿ ಚಂದ್ರಶೇಖರ್ ಯಾಕೊಬ್ಬನೇ ಕಳಿಸ್ದೆ, ನಾನು ಬರ್ತಾ ಇದ್ದೀನಲ್ಲ ಅಂತ. ಸರಿ ನಾನು ಹೋಗ್ತೀನಿ ಅಂತ ಚಂದ್ರಶೇಖರ್ ಹೊರಟರು. ಅಲ್ಲಿಗೆ ತಲುಪುವಷ್ಟರಲ್ಲಿ ರಾತ್ರಿಯಾಗಿತ್ತು. ಅಲ್ಲಿನ ಪರಿಸ್ಥಿತಿ ನೋಡಿದ ಅರವಿಂದ್ಗೆ ಹೃದಯ ಭಾರವಾಯಿತು. ಅವರವರ ಸಂಬಂಧಿಕರಿಗಾಗಿ ಅಳ್ತಾ ಹುಡುಕ್ತಿದ್ರು. ಅರವಿಂದ್ ಒಬ್ಬ ಪೊಲೀಸ್ ಬಳಿ ಹೋಗಿ ಫಸ್ಟ್ ಎ ಸಿ ಅಕ್ಷರ ಅಂತ ಹೆಸರು ಹೇಳ್ದ. ಫಸ್ಟ್ ಎ ಸಿ ಅಂದ ತಕ್ಷಣ, ಸಾರಿ ಸರ್, ಫಸ್ಟ್ ಎ ಸಿಯಲ್ಲಿ ಫೈರ್ ಆಕ್ಸಿಡೆಂಟ್ ಆಗಿ ಅದರಲ್ಲಿ ಪ್ರಯಾಣ ಮಾಡಿದವರೆಲ್ಲರೂ ಸುಟ್ಟು ಹೋಗಿದ್ದಾರೆ, ಶವಗಳು ಮರ್ಟಿರಿಯಲ್ಲಿ ಇಟ್ಟಿದ್ದಾರೆ, ಹೋಗಿ ನೋಡಿ ಅಂದಾಗ ಅರವಿಂದ್ ಅಕ್ಷರ ಅಂತ ಅಳ್ತಾ ಅಲ್ಲೇ ನಿಂತ್ಬಿಟ್ಟ. ಹಾಗೆ ಎಷ್ಟು ಹೊತ್ತು ನಿಂತಿದ್ನೋ ಗೊತ್ತಿಲ್ಲ. ಭುಜದ ಮೇಲೆ ಕೈ ಇಟ್ಟಾಗ ಯಾರಿದು ಅಂತ ನೋಡಿ ಡ್ಯಾಡಿ ಅಂತ ಚಂದ್ರಶೇಖರ್ನ ತಪ್ಕೊಂಡು ಡ್ಯಾಡಿ ಅಕ್ಷರ ಅಂತ ಅಳ್ತಿದ್ದ. ಸಮಾಧಾನ ಮಾಡ್ಕೋ ಅರವಿಂದ್ ಅಂತ ಮಾರ್ಚರಿ ಬಳಿ ಹೋಗಿ ನೋಡಿದರೆ ಯಾರು ಏನು ಅನ್ನೋದೇ ಗೊತ್ತೇ ಆಗಲಿಲ್ಲ. ಅಕ್ಷರಾಳನ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದವರು ದೊಡ್ಡಪ್ಪ ದೊಡ್ಡಮ್ಮ ಅಕ್ಷರಾಳ ವಯಸ್ಸು ಕೇಳಿದಾಗ ಅದರ ಪ್ರಕಾರ ಬಾಡಿಗಳನ್ನ ಕೊಟ್ಟರು. ಅರವಿಂದ್ ಎಲ್ಲವನ್ನ ಕನಸಲ್ಲಿ ಮಾಡಿದ ಹಾಗೆ ಮಾಡ್ಕೊಂಡು ಹೋದ. ಯಾರ ಜೊತೆಗೂ ಒಂದೇ ಒಂದು ಮಾತಾಡಲಿಲ್ಲ. ಮಾಡಬೇಕಾದ ಕೆಲಸಗಳೆಲ್ಲ ಆದ ನಂತರ ತನ್ನ ರೂಮ್ಗೆ ಹೋಗಿ ಬಾಗಿಲು ಹಾಕ್ಕೊಂಡು ಆ ದಿನ ಪೂರ್ತಿ ರೂಮ್ನಲ್ಲಿಯೇ ಇದ್ದ. ಬೆಳಿಗ್ಗೆ ಹೊರಗೆ ಬರ್ತಾನೆ ಅಂತ ನೋಡ್ತಿದ್ರು. ಎಷ್ಟು ಹೊತ್ತಾದರೂ ಬರದೇ ಇದ್ದಾಗ ಚಂದ್ರಶೇಖರ್ ಬಾಗಿಲು ತಟ್ಟಿ ಕರೆದಾಗ ಮಾತ್ರ ಹೊರಗೆ ಬಂದ ಅರವಿಂದ್. ಬಂದರೂ ಯಾರ ಜೊತೆಗೂ ಏನೂ ಮಾತಾಡಲಿಲ್ಲ. ಹಾಗೆ ಒಂದು ವಾರ ಕಳೆದರೂ ಅರವಿಂದ್ನಲ್ಲಿ ಬದಲಾವಣೆ ಬರದಿದ್ದಾಗ ಚಂದ್ರಶೇಖರ್ಗೆ ಬೇಸರ ಬಂದು, ಹೋದವ್ರ ಜೊತೆ ನಾವು ಹೋಗ್ತೀವಾ, ಆ ಹುಡುಗಿಗೆ ಅಷ್ಟು ಆಯಸ್ಸಿತ್ತು ಹೋದ್ಲು, ನೀನು ಮರೆಯೋದಕ್ಕೆ ಪ್ರಯತ್ನಿಸು ಅರವಿಂದ್, ನಾಳೆಯಿಂದ ನೀನು ನನ್ನ ಜೊತೆ ಆಫೀಸಿಗೆ ಬರ್ತಿದ್ಯಾ ಅಂತ ಹೇಳಿ ಹೋದರು. ಗಾಯತ್ರಿ ವೈಜಯಂತಿ ಕೂಡ ಅಕ್ಷರ ತೀರ್ ಹೋಗಿದ್ದು ನನಗೂ ನೋವೇ ಇದೆ, ಆದರೆ ಮರೆಯದೇ ಇರಲು ಆಗಲ್ಲ ತಾನೇ ಅರವಿಂದ್. ಡ್ಯಾಡಿ ಹೇಳಿದ ಹಾಗೆ ನಾಳೆಯಿಂದ ಡ್ಯಾಡಿ ಜೊತೆ ನೀನು ಆಫೀಸ್ಗೆ ಹೋಗು, ಕೆಲಸದಲ್ಲಿ ಬಿದ್ದರೆ ಅಕ್ಷರಾಳ ನೆನಪುಗಳಿಂದ ಹೊರಗೆ ಬರ್ಬೋದು ಅಂದಾಗ ಒಂದು ನಗುವನ್ನು ನಕ್ಕು ರೂಮ್ಗೆ ಹೋಗಿ ಅಕ್ಷರ ಫೋಟೋ ನೋಡ್ತಾ, ನೋಡಿದ್ಯಾ ಅಕ್ಷರ, ನಿನ್ನ ಮರಿಬೇಕಂತೆ, ನಿಜವಾಗಿ ಹೇಳು, ನಿನ್ನನ್ನು ಹೇಗೆ ಮರೀಲಿ, ನನ್ನ ಪ್ರತಿಯೊಂದು ಕಣದಲ್ಲೂ ನೀನೇ ಇದೆಯಾ, ನನ್ನೊಳಗಿರೋ ನಿನ್ನನ್ನು ಮರೆಯೋದಕ್ಕೆ ಸಾಧ್ಯನಾ ಹೇಳು, ಆದರೂ ನಿನ್ನ ಮೇಲೆ ನನಗೆ ತುಂಬ ಕೋಪ ಇದೆ, ಹಾಗೆ ಹೇಗೆ ನನ್ನ ಒಬ್ಬನೇ ಬಿಟ್ಟು ಹೋದೆ ಅಕ್ಷರ, ನೀನಿಲ್ಲದ ಈ ಲೋಕದಲ್ಲಿ ನನಗೆ ಇರೋದಕ್ಕೆ ಇಷ್ಟ ಇಲ್ಲ, ನನ್ನನ್ನು ನಿನ್ನ ಹತ್ರ ಕರ್ಕೊಂಡು ಹೋಗು ಅಂತ ಅಳ್ತಿದ್ದ. ಗಾಯತ್ರಿ ಬಂದು ಅರವಿಂದ್ ಅಂತ ಕರೆದ್ಲು. ಕಣ್ಣೀರು ಒರೆಸ್ಕೊಂಡು ಏನಕ್ಕ ಅಂದ. ಬಂದು ಅರವಿಂದ್ ಪಕ್ಕದಲ್ಲಿ ಕೂತು, ನಿನಗೆ ಅಕ್ಷರ ಅಂದರೆ ಎಷ್ಟು ಇಷ್ಟ ಅಂತ ನನಗೆ ಗೊತ್ತು, ನಿನ್ನ ನೋವನ್ನು ಯಾರು ಹೋಗ್ಲಾಡ್ಸೋದಕ್ಕಾಗಲ್ಲ, ಆದರೆ ನೀನು ಹೀಗೆ ಬೇಸರ ಪಡ್ತಿದ್ರೆ ಮೇಲಿರೋ ಅಕ್ಷರ ನೋಡಿ ಇನ್ನೂ ಎಷ್ಟು ನೋವು ಪಡ್ತಾಳೆ ತಾನೆ, ನೀನು ಖುಷಿಯಾಗಿದ್ರೆ ತಾನೇ ಅಕ್ಷರ ಖುಷಿಯಾಗಿರ್ತಾಳೆ, ನಾನು ನಿನ್ನ ಅಕ್ಷರಗಳನ್ನು ಮರೆತ್ಬಿಡು ಅಂತ ಹೇಳಲ್ಲ, ಆದರೆ ಅಮ್ಮ ಅಪ್ಪ ನೋವು ಪಡೆದ ಹಾಗೆ ನೋಡ್ಕೊ ಅಂತ ಹೇಳಿ ಹೋದ್ಲು. ಅಕ್ಕ ಹೇಳಿದ ಹಾಗೆ ನಾನು ನೋವು ಪಡ್ತಾ ಎಲ್ಲರನ್ನ ಯಾಕೆ ನೋವು ಪಡಿಸ್ಬೇಕು, ನನ್ನ ನೋವನ್ನು ನಾನೇ ಇಟ್ಕೊಂಡು ಅಮ್ಮ ಅಪ್ಪನನ್ನು ಖುಷಿಯಾಗಿ ಇಡಬೇಕು ಅಂತ ಅಂದ್ಕೊಂಡು ನಾಳೆಯಿಂದ ಆಫೀಸ್ಗೆ ಹೋಗಬೇಕು ಅಂತ ನಿರ್ಧರಿಸ್ದ. ರಾತ್ರಿ ಊಟ ಮಾಡುವಾಗ ಡ್ಯಾಡಿ ನಾಳೆಯಿಂದ ಆಫೀಸಿಗೆ ಬರ್ತೀನಿ ಅಂತ ಅರವಿಂದ್ ಹೇಳ್ದ. ಚಂದ್ರಶೇಖರ್ ಖುಷಿಯಿಂದ, ಸರಿ ಅರವಿಂದ್, ನೀನು ಎಲ್ಲವನ್ನ ಮರೆತು ಖುಷಿಯಾಗಿದ್ದರೆ ಸಾಕು ಅಂದರು.
ಅರವಿಂದ್ ಎದ್ದು ರೂಮಿಗೆ ಹೋದ. ವೈಜಯಂತಿ, ಇವನು ನಿಧಾನವಾಗಿ ಅಕ್ಷರನ ಮರೆತರೆ ಅರವಿಂದ್ಗೆ ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ, ಅವನು ಇನ್ನೊಂದು ಮದುವೆಗೆ ಒಪ್ತಾನೆಯೇ ಅಂದ್ಲು. ಈಗ ಆಫೀಸಿಗೆ ಬಂದರೆ ಬರ್ತಾ ಇದ್ದಾನಲ್ಲ, ಹಾಗೆ ಒಪ್ಪಿಸಿ ಮದುವೆಗೆ ಒಪ್ಪಿಸ್ಬೇಕು. ಆಫೀಸ್ಗೆ ಹೋಗೋದು ಎಷ್ಟು ಸುಲಭವೋ ಮದುವೆಗೆ ಒಪ್ಪಿಸೋದು ಅಷ್ಟು ಸುಲಭವಲ್ಲ, ನನಗೆ ಗೊತ್ತು. ಆದರೆ ಅವನ ಜೀವನ ಪೂರ್ತಿ ಆಗಿರೋದು ನನಗೆ ಇಷ್ಟನಾ ಹೇಳು? ಅದೇನು ಹಾಗೆ ಹೇಳ್ತಿದ್ರಿ? ಒಬ್ಬ ತಾಯಿ ತನ್ನ ಮಗು ಯಾವಾಗಲೂ ಖುಷಿಯಾಗಿ ಇರಬೇಕು ಅಂತ ಬಯಸ್ತಾಳೆ ಅಂತ ನಿಮಗೆ ಗೊತ್ತಿಲ್ವಾ? ಅದಕ್ಕೆ ತಾನೇ ಹೇಳ್ತಾ ಇದ್ದೀನಿ, ಅವನ ಮನಸ್ಸನ್ನು ನಿಧಾನವಾಗಿ ಬದಲಾಯಿಸೋದಕ್ಕೆ ಪ್ರಯತ್ನಿಸಬೇಕು ಅಂತ. ಹಾಗೆ ನೋಡೋಣ ಬಿಡಿ ಅಂತ ಮಲಗದ್ಲು. ಅರವಿಂದ್ ಹೇಳಿದ ಹಾಗೆ ಆಫೀಸ್ಗೆ ಹೋಗೋ ಶುರು ಮಾಡ್ದ. ಆದರೆ ಹಿಂದಿನ ಹಾಗೆ ಎಲ್ಲರ ಜೊತೆ ಖುಷಿಯಾಗಿರಲಿಲ್ಲ. ಗಂಭೀರವಾಗಿರ್ತಾ ತನ್ನ ಕೆಲಸ ತಾನು ಮಾಡಿಕೊಂಡು ಮನೆಗೆ ಬಂದು ತನ್ನ ಲೋಕದಲ್ಲಿ ತಾನಿರ್ತಿದ್ದ. ಕಾಲ ಯಾರಿಗಾಗಿಯೂ ನಿಲ್ಲಲ್ಲ ತಾನೇ, ಕಳೆದು ಹೋಗುತ್ತಲೇ ಇರುತ್ತೆ. ಹಾಗೆ ಆರು ವರ್ಷಗಳು ಕಳೆದು ಹೋದವು. ಪಿಂಕಿ ಪಿಂಕಿ ಅಂತ ಕರೆಯುತ್ತಾ ಹುಡುಕ್ತಿದ್ದಾಗ ಆಕಾಶ್ ರೂಮ್ನಿಂದ ಹೊರಗೆ ಬಂದು, ಯಾರನ್ನು ಹುಡುಕ್ತಾ ಇದ್ದೀರಾ ಅಕ್ಷರ? ಬೇರೆ ಯಾರನ್ನು, ಡಾಕ್ಟರ್ ಬಾಬು ಇದ್ದಾಳಲ್ಲ ಆ ಪೆದ್ದಿ, ತಿಂಡಿ ಇಟ್ಟರೆ ತಿಂದೆ ಎಲ್ಲೋ ಅಡಕೊಂಡಿದ್ದಾಳೆ. ಆಕಾಶ್ ನಗ್ತಾ, ಎಲ್ಲಿದ್ದಾಳೆ ಅಂತ ನಾನು ತೋರಿಸ್ತೀನಿ ಬಾ ಅಂತ ನಿರ್ಮಲಮ್ಮನ ರೂಮಿಗೆ ಕರ್ಕೊಂಡು ಹೋಗಿ, ಅಮ್ಮ ಪಿಂಕಿ ಬಂದಿದ್ದಾಳಾ ಅಂತ ಕೇಳ್ದ. ನಿರ್ಮಲಮ್ಮ ಕೈಯಲ್ಲಿ ಗೀತಾ ಪಾರಾಯಣ ಹಿಡ್ಕೊಂಡು ಬೆಡ್ ಮೇಲೆ ಕೂತು, ಪಿಂಕಿ ನನ್ನ ಹತ್ರ ಬರಲಿಲ್ಲ ಅಂತ ಸನ್ನೆ ಮಾಡಿದ್ಲು. ಬೆಡ್ ಹಿಂದೆ ಅಡ್ಕೊಂಡಿದ್ದ ಐದು ವರ್ಷದ ಪಿಂಕಿ ಕಿವಿಯನ್ನು ಹಿಡಿದು ಹೊರಗೆಳೆದು, ಕಳ್ಳಿ ಇಲ್ಲಿ ಹಡ್ಕೊಂಡಿದ್ಯಾ, ತಿಂಡಿ ತಿಂದೆ ಯಾಕೆ ಆಟ ಪಿಂಕಿ, ಡ್ಯಾಡಿ ಅಂತ ಆಕಾಶ್ ಬಳಿ ಹೋದ್ಲು. ಡಾಕ್ಟರ್ ಬಾಬು, ನೀವು ಅಮ್ಮ ಬಹಳ ಮುದ್ದಾಡ್ತಿದ್ದೀರಿ, ನನ್ನ ಮಾತು ಕೇಳ್ತಲೇ ಇಲ್ಲ ಅಂದ್ಲು ಅಕ್ಷರ. ಏನು ಬಂಗಾರ, ಅಮ್ಮ ಹೇಳ್ತಿರೋದು ನಿಜವೇ? ಇಲ್ಲ ಡ್ಯಾಡಿ, ಅಮ್ಮ ಎಲ್ಲ ಸುಳ್ಳು ಹೇಳ್ತಾಳೆ ಅಂದ್ಲು. ನಾನು ಸುಳ್ಳು ಹೇಳ್ತೀನಾ, ತಿಂಡಿ ತಿನ್ನು ಅಂತ ಕರೆದು ನಾನಿಟ್ಟು ಬರೋಷ್ಟರಲ್ಲಿ ಅಮ್ಮನ ರೂಮ್ನಲ್ಲಿ ಅಡ್ಕೊಂಡು ನಾನು ಸುಳ್ಳು ಹೇಳ್ತಿದ್ದೀನಿ ಅಂತೀಯಾ ಅಂದ್ಲು ಅಕ್ಷರ. ಯಾಕೆ ತಿಂಡಿ ತಿನ್ನಲಿಲ್ಲ ಅಂತ ಕೇಳ್ದ. ಕಣ್ಣು ತಿರುಗಿಸ್ತಾ, ಪ್ರತಿದಿನ ಮಮ್ಮಿ ಇಡ್ಲಿ ಇಡ್ತಾರೆ, ನನಗೆ ಇಡ್ಲಿ ಇಷ್ಟ ಇಲ್ಲ, ಅದಕ್ಕೆ ಅಜ್ಜಿ ರೂಮಿಗೆ ಬಂದು ಅಡ್ಕೊಂಡಿದ್ದೆ ಅಂದ್ಲು ಅಕ್ಷರ. ಪಿಂಕಿಗೆ ಇಷ್ಟವಾದ ತಿಂಡಿ ಮಾಡ್ಬೋದಲ್ಲ, ಪ್ರತಿದಿನ ಯಾಕೆ ಇಡ್ಲಿ ಮಾಡ್ತಿದ್ಯಾ? ಅಮ್ಮ ನೀವದ್ರ ಮಾತು ನಂಬ್ತಿದ್ದೀರಾ? ಅದಕ್ಕೆ ಪ್ರತಿದಿನ ಮ್ಯಾಗಿ ಬೇಕಂತೆ, ನಿನ್ನೆ ದೋಸೆ ಇಟ್ಟರೆ ಇದೇ ಗಲಾಟೆ. ಆಕಾಶ್ ಕೇಳಿ, ಬಂಗಾರ ಪ್ರತಿದಿನ ಮ್ಯಾಗಿ ತಿನ್ನಬಾರ್ದಲ್ವಾ? ನೀನು ನನ್ನ ಹಾಗೆ ಡಾಕ್ಟರ್ ಆಗಬೇಕಂತೀಯ ತಾನೆ? ಡಾಕ್ಟರ್ ಆಗೋರು ಹೀಗೆ ಅನ್ಹೆಲ್ದಿ ಫುಡ್ ತಿನ್ಬೋದಾ? ಅಂದರೆ ಮ್ಯಾಗಿ ತಿನ್ನಬಾರ್ದು ಡ್ಯಾಡಿ? ತಿನ್ನಬಾರ್ದು ಅಂದರೆ ಒಮ್ಮೊಮ್ಮೆ ತಿನ್ಬೋದು, ಆದರೆ ಪ್ರತಿದಿನ ತಿನ್ನಬಾರ್ದು, ಸರಿನಾ? ಸರಿ ಡ್ಯಾಡಿ, ನಾನು ಇಡ್ಲಿನೇ ತಿಂತೀನಿ, ನಿಮ್ಮ ಹಾಗೆ ಡಾಕ್ಟರ್ ಆಗ್ತೀನಿ, ನಮ್ಮ ಪಿಂಕಿ ಗುಡ್ ಗರ್ಲ್ ಅಂತ ಅಕ್ಷರ ಹೀಗೆ ಕೊಡು ನಾನು ತಿನ್ನಿಸ್ತೀನಿ ಅಂತ ಆಕಾಶ್ ತೆಗೆದುಕೊಂಡು ಪಿಂಕಿಗೆ ತಿನ್ನಿಸ್ತಾನೆ. ಅದು ನೋಡಿದ ಅಕ್ಷರಾಗೆ ಅರವಿಂದ್ ನೆನಪಾಗಿ ಬೇಸರ ಪಟ್ಕೊಂಡು ಹೊರಗೆ ಹೋಗಿ, ಯಾಕೆ ಹೀಗೆ ಮಾಡಿದೆ ಅರವಿಂದ್ ಅಂತ ಅಳ್ತಾ ಕೂತಿದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.